ನಮಸ್ತೆ, ನಾನು ನಿಮ್ಮ Dr. Chaya, ಸೆರೆನಿಟಿ ವೆಲ್ನೆಸ್ ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಬುದ್ಧಿಶಕ್ತಿಗೆ ವರದಾನ ಅಂತಾನೆ ಹೇಳ್ಬೋದು. ಆ ಥರದ ಒಂದು ವನಸ್ಪತಿಯ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಿ. ಅದು ಯಾವ್ದಪ್ಪ ಅಂತಂದ್ರೆ Brahmi. ಹೌದು, ಈ ಬ್ರಾಹ್ಮಿನ ಒಂದು ದಿವ್ಯ ಔಷಧಿ ಅಂತಾನೆ ಹೇಳ್ಬೋದು. ಯಾರು ಹೆಚ್ಚಾಗಿ ಓವರ್ ಥಿಂಕಿಂಗ್ ಮಾಡ್ತಿರ್ತಾರಲ್ಲ ಅವರು, ಅಂದ್ರೆ ಏನಾದ್ರೂ ಒಂದು ಯೋಚನೆ ಮಾಡ್ತಾನೆ ಇರ್ತಾರೆ, ತಲೆಯಲ್ಲಿ ಏನಾದ್ರೂ ಒಂದು ಓಡ್ತಾನೆ ಇರುತ್ತೆ, ಓವರ್ ಥಿಂಕಿಂಗ್ ಅಂತ ಹೇಳ್ತೀವಿ. ಈ ತರ ಯೋಚನೆ ಮಾಡಿ ಮಾಡಿ ಏನಾಗ್ತಿರುತ್ತೆ, ಅವ್ರಿಗೆ ಒಂದ್ ರೀತಿಯಾದಂಥ ಸುಸ್ತಾಗ್ತಾ ಇರುತ್ತೆ, ಮೆಂಟಲ್ ಎಕ್ಸಾಷನ್ ಆಗತ್ತೆ. ಅಥವಾ ಯಾರಿಗಾದ್ರೂ ಆಂಗ್ಸೈಟಿ, ಡಿಪ್ರೆಷನ್ನು, ಸ್ಟ್ರೆಸ್ಸು, ಇನ್ಸೋಮ್ನಿಯಾ, ಬೇಡದೇ ಇರುವಂತಹ ಟೆನ್ಷನ್ನು, ಫರ್ಗೆಟ್ಫುಲ್ನೆಸ್ ಅಂದ್ರೆ ಎಲ್ಲ ಮರ್ತ್ ಹೋಗುವಂಥದ್ದು, ಮೆಮೊರಿ ಕೂಡ ಕಡಿಮೆ ಆಗಿರುವಂಥದ್ದು, ನಿದ್ರಾಹೀನತೆ ಅಥವಾ ಇನ್ಸೋಮ್ನಿಯಾ ಅಂತ ಕರಿತೀವಿ. ಅಥವಾ ಮೆದುಳಿಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳನ್ನ ನಾವು ನೋಡಿದ್ರೆ, ಫಾರ್ ಎಕ್ಸಾಂಪಲ್ ಹೈಪರ್ ಆಕ್ಟಿವಿಟಿ ಇರ್ಬೋದು, OCD, ADHD ಅಂತ ಕರಿತೀವಿ, ಪಾರ್ಕಿನ್ಸನ್ಸು, ಎಪಿಲೆಪ್ಸಿ, ಅಲ್ಝೈಮರ್ಸು, ಈ ಥರದ ಒಂದು ಮಾನಸಿಕ ವಿಕಾರಗಳಲ್ಲಿ ಕೂಡ ಈ ಒಂದು Brahmi ಬಹಳನೇ ಒಂದು ಉಪಯುಕ್ತವಾದಂತಹ ದ್ರವ್ಯ ಆಗಿರುತ್ತೆ. ಇನ್ನು ಯಾರು ಬುದ್ಧಿಶಕ್ತಿಯನ್ನ ಉಪಯೋಗಿಸಿ ಕೆಲಸ ಮಾಡ್ತಾರಲ್ಲ, ಅಂದ್ರೆ ಇಂಟೆಲಿಜೆನ್ಸ್ ಜಾಸ್ತಿ ಉಪಯೋಗಿಸ್ತಾರೆ, ಕ್ರಿಯೇಟಿವ್ ಆಗಿರ್ತಾರೆ. ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ಸ್ ಇರ್ಬೋದು, ಲೆಕ್ಚರರ್ಸು, ಅಡ್ವೊಕೇಟ್ಸ್ ಇರ್ಬೋದು, ಅಥವಾ ಯಾರಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ತಗೊಳ್ಳಿಕ್ಕೆ ಪ್ರಿಪೇರ್ ಆಗ್ತಿರ್ತಾರಲ್ಲ, ಅವರೆಲ್ಲ ಏನ್ ಮಾಡ್ಬೇಕು ಅಂದ್ರೆ ಬುದ್ಧಿನ ಅಲರ್ಟ್ ಆಗಿ ಇಟ್ಕೋಬೇಕು ಅಲ್ವಾ. ಅಲರ್ಟ್ ಆಗಿ ಇಟ್ಕೋಬೇಕು ಅಂದ್ರೆ ನಮ್ಮ ಧೀ, ಧೃತಿ ಮತ್ತೆ ಸ್ಮೃತಿ ಈ ಮೂರು ಕೂಡ ಒಂದು ಕರೆಕ್ಟಾಗಿ ಒಂದು ಈ ಕಾರ್ಯವನ್ನ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಧೀ ಅಂದ್ರೆ ಏನು? ಗ್ರಹಣೆ ಮಾಡುವ ಶಕ್ತಿ. ಧೃತಿ ಅಂದ್ರೆ ಧಾರಣೆ ಮಾಡುವ ಶಕ್ತಿ. ಸ್ಮೃತಿ ಅಂದ್ರೆ ನಮ್ಮ ನೆನಪಿನ ಶಕ್ತಿಯನ್ನ ಕಾಪಾಡ್ಕೋಬೇಕು. ಇವು ಮೂರುವನ್ನು ಒಂದು ನಾರ್ಮಲ್ ಫಂಕ್ಷನ್ಸ್ ಮೇಂಟೈನ್ ಮಾಡಬೇಕು ಅಂತಂದ್ರೆ ನಮ್ಮ ಬುದ್ಧಿ ಅಲರ್ಟ್ ಆಗಿರ್ಬೇಕು. ಬುದ್ಧಿ ಅಲರ್ಟ್ ಆಗಿರ್ಬೇಕು ಅಂದ್ರೆ ಅದಕ್ಕೆ ಈ ಒಂದು Brahmi ಏನ್ ಮಾಡುತ್ತಲ್ಲ, ಬಹಳ ಒಂದು ಪ್ರಯೋಜನಕಾರಿಯಾಗಿ ಕೆಲಸ ಮಾಡುವಂಥದ್ದು. ಇದಾಯ್ತಾ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, Brahmi ಮತ್ತೆ ಮಂಡೂಕಪರ್ಣಿ ಇವೆರಡೂ ಒಂದೇ ಅಂತ ಭಾವನೆ ಮಾಡ್ತಾರೆ. ಖಂಡಿತ ಅಲ್ಲ, Brahmi ಮತ್ತೆ ಮಂಡೂಕಪರ್ಣಿ ಇವೆರಡೂ ಬೇರೆ ಬೇರೆ ಆದಂತಹ ವನಸ್ಪತಿಗಳು. ಬ್ರಾಹ್ಮಿನ ಲ್ಯಾಟಿನ್ ನೇಮಲ್ಲಿ Bacopa monniera ಅಂತ ಕರೆಯುವಂಥದ್ದು, ಅದೇ ಮಂಡೂಕಪರ್ಣಿನ ಸೆಂಟಲಾ ಏಷ್ಯಾಟಿಕಾ ಅಂತ ಕರೆಯುವಂಥದ್ದು. ಮಂಡೂಕಪರ್ಣಿ ಏನ್ ಮಾಡುತ್ತೆ, ಹೆಚ್ಚಾಗಿ ತ್ವಚೆಯ ಮೇಲೆ ಕೆಲಸ ಮಾಡುವಂಥದ್ದು, ಎರಡು ಮೆದುಳಿನ ಮೇಲೆ ಶಕ್ತಿ, ಮೆದುಳಿನ ಶಕ್ತಿ ಮೇಲೇನೆ ಕೆಲಸ ಮಾಡುವಂಥದ್ದು. ಆದ್ರೆ ಹೆಚ್ಚಾಗಿ ಮಂಡೂಕಪರ್ಣಿ ತ್ವಚೆ ಅಥವಾ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಮೇಲೆ ಹೆಚ್ಚಾಗಿ ಕೆಲಸ ಮಾಡುವಂಥದ್ದು. ಇವತ್ತಿನ ಸಂಚಿಕೆಯಲ್ಲಿ ನಾವು Brahmi ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಈ ಬ್ರಾಹ್ಮಿಯು ನಮ್ಮ ಶರೀರದಲ್ಲಿರುವಂತಹ ದೋಷಗಳ ಮೇಲೆ ಯಾವ ರೀತಿಯಾದಂತಹ ಎಫೆಕ್ಟ್ ಕೊಡುತ್ತೆ, ಶರೀರದಲ್ಲಿರುವ ಧಾತುಗಳ ಮೇಲೆ ಯಾವ ರೀತಿಯಾದಂತಹ ಪ್ರಭಾವ ಬೀರುವಂಥದ್ದು, ಬ್ರಾಹ್ಮಿಯನ್ನ ನಾವು ಎಷ್ಟು ಸೇವನೆ ಮಾಡಬೇಕು, ಹೇಗೆ ಸೇವನೆ ಮಾಡಬೇಕು, ಇವೆಲ್ಲದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಂತ ಹೋಗೋಣ. ಮೊದಲಿಗೆ ಬ್ರಾಹ್ಮಿಯ ಬಗ್ಗೆ ನಮ್ಮ ಆಯುರ್ವೇದ ಗ್ರಂಥದಲ್ಲಿ ಏನ್ ಹೇಳಿದ್ದಾರೆ, ಭಾವಪ್ರಕಾಶ ನಿಘಂಟು ಈ ಒಂದು ಗ್ರಂಥದಲ್ಲಿ ಬಹಳ ಸುಂದರವಾದಂತಹ ಶ್ಲೋಕ ಹೇಳಿರುವಂಥದ್ದು ಈ ರೀತಿಯಾಗಿ ಹೇಳ್ತಾರೆ. ಏನಂತ ಹೇಳ್ತಾರೆ? Brahmi ಹಿಮಾಸರ ತಿಕ್ತ ಲಘುರ್ಮೇದ್ಯಾ ಚ ಶೀತಲ ಕಷಾಯ ಮಧುರಾಹ ಸ್ವಾದುಪಾಕ ಆಯುಷ್ಯ ರಸಾಯನಿ ಸ್ವರ್ಯ ಸ್ಮೃತಿಪ್ರದ ಕುಷ್ಠ ಪಾಂಡು ಮೇಹಸ್ತ್ರ ಕಾಸಜಿತ್ ವಿಷಶೋತ ಜ್ವರಹರಿ ಅಂತ ಹೇಳುವಂಥದ್ದು. ಅಂದ್ರೆ ಇದರ ಔಷಧೀಯ ಗುಣ ಏನಾಗತ್ತೆ, ಇದರ ರಸ ಬಂದು ಕಷಾಯ ಅಥವಾ ಕಹಿ ರಸ ಆಗಿರುವಂಥದ್ದು, ಮತ್ತೆ ಸ್ವಲ್ಪ ಸ್ವೀಟ್ ಟೇಸ್ಟ್ ಇರುವಂಥದ್ದು, ಮತ್ತೆ ಶೀತವೀರ್ಯ ಆಗಿರುವಂಥದ್ದು. ಇದರ ಪ್ರಭಾವ ಅಥವಾ ಸ್ಪೆಷಲ್ ಎಫೆಕ್ಟ್ ಅಂತ ನೋಡಿದ್ರೆ ನಮ್ಮ ಆಚಾರ್ಯ ಚರಕರು ಮಾನಸಿಕ ವಿಕಾರಗಳಲ್ಲಿ ಉನ್ಮಾದ ಮತ್ತೆ ಅಪಸ್ವರ ಈ ಎರಡು ಅಧ್ಯಾಯಗಳನ್ನ ಹೇಳಿದ್ದಾರೆ. ಈ Brahmi ಏನ್ ಮಾಡುತ್ತೆ, ಈ ಉನ್ಮಾದ ಮತ್ತೆ ಅಪಸ್ವರ ಮೇಲೆ ಹೆಚ್ಚಾಗಿ ಕೆಲಸ ಮಾಡುವಂಥದ್ದು. ಇನ್ನು ದೋಷಗಳ ಮೇಲೆ ಹೇಗೆ ಎಫೆಕ್ಟ್ ಮಾಡುತ್ತೆ ಅಂತಂದ್ರೆ, ನಾ ಹೇಳ್ದೆ ಇದು ಸ್ವಲ್ಪ ಸಿಹಿ ಗುಣ ಆಗಿರೋದ್ರಿಂದ ನಮ್ಮ ಶರೀರದಲ್ಲಿ ವಾತದೋಷವನ್ನ ಕಡಿಮೆ ಮಾಡುತ್ತೆ, ಶೀತವೀರ್ಯ ಆಗಿರೋದ್ರಿಂದ ಶರೀರದಲ್ಲಿರುವಂತಹ ಪಿತ್ತವನ್ನ ಕಡಿಮೆ ಮಾಡುತ್ತೆ, ರೂಕ್ಷ ಮತ್ತೆ ಕಷಾಯ ಇರುವುದರಿಂದ ಶರೀರದಲ್ಲಿರುವಂತಹ ಕಫವನ್ನೂ ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ಇದನ್ನ ತ್ರಿದೋಷಜ್ಞ ಅಂತ ಹೇಳುವಂಥದ್ದು. ಇನ್ನು ಧಾತುಗಳ ಮೇಲೆ ಹೇಗೆ ಕೆಲಸ ಮಾಡುತ್ತೆ, ಇದು ನಮ್ಮ ಧಾತುಗಳಾದಂತಹ ರಸ, ರಕ್ತ, ಮಜ್ಜ ಇದ್ರ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರುವಂಥದ್ದು. ಇನ್ನು ಶರೀರದಲ್ಲಿ ಏನಾದ್ರೂ ಪಿತ್ತ ಜಾಸ್ತಿ ಆಗಿದ್ರೆ, ಪಿತ್ತ ಜಾಸ್ತಿ ಆದಲ್ಲಿ ಏನಾಗುತ್ತೆ, ಜ್ವರ ಕಾಣಿಸ್ಕೊಳಕ್ ಶುರು ಆಗುತ್ತೆ, ಮನಸ್ಸಿನ ಮೇಲೂ ಸ್ವಲ್ಪ ಪರಿಣಾಮ ಬೀಳಲಿಕ್ಕೆ ಶುರು ಆಗುತ್ತೆ. ಇಂಥ ಒಂದು ಲಕ್ಷಣಗಳನ್ನು ಕೂಡ ಈ ಬ್ರಾಹ್ಮಿಯ ಬಳಕೆಯನ್ನ ಕಡಿಮೆ ಮಾಡ್ಕೋಬಹುದು. ಇದು ಅಷ್ಟೇ ಅಲ್ಲದೆ ಇದು ಹೃದಯಕ್ಕೂ ಕೂಡ ಬಹಳ ಒಳ್ಳೇದು ಅಂತ ಹೇಳ್ತಾರೆ. ಇದು ಹೃದಯಕ್ಕೆ ಬಲವನ್ನ ಕೊಡುವಂಥದ್ದು. ಬ್ರಾಹ್ಮಿನ ಮಜ್ಜವಹ ಸ್ರೋತಸ್ರಲ್ಲಿ ಹೆಚ್ಚು ಕೆಲಸ ಮಾಡೋದನ್ನ ನಾವು ನೋಡ್ಬೋದು. ಅಂದ್ರೆ ನಮ್ಮ ನರ್ವಸ್ ಸಿಸ್ಟಮು ಅಥವಾ ಬ್ರೈನ್ ಫಂಕ್ಷನ್ಸ್ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರುವಂಥದ್ದನ್ನ ನಾವು ನೋಡ್ಬೋದು. ಮನಸ್ಸಿನ ಶಾಂತಿಯನ್ನ ಕಾಪಾಡ್ಕೊಳ್ಳಿಕ್ಕೆ, ಅಸ್ಥಿರತೆಯನ್ನ ಕಡಿಮೆ ಮಾಡ್ಲಿಕ್ಕೆ, ಮನಸ್ಸಿನ ಚಂಚಲತೆಯನ್ನ ಕಡಿಮೆ ಮಾಡ್ಲಿಕ್ಕೆ ಬಹಳನೇ ಒಂದು ಉಪಯುಕ್ತವಾದಂತಹ ಒಂದು ಔಷಧಿ Brahmi. ಯಾವಾಗ ನಮ್ಮ ಮನಸ್ಸು ಶಾಂತವಾಗಿರುತ್ತೋ ಆವಾಗ ನಮಗೆ ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ ಅಲ್ವಾ. ಅಷ್ಟೇ ಅಲ್ಲದೆ ಬ್ರಾಹ್ಮಿಯನ್ನ ಬುದ್ಧಿವರ್ಧನ ಅಂತ ಕರೀತಾರೆ. ಅಂದ್ರೆ ನಮ್ಮ ಬುದ್ಧಿಶಕ್ತಿಯನ್ನ ಹೆಚ್ಚಿಸುತ್ತೆ. ಧೀ, ಧೃತಿ ಮತ್ತೆ ಸ್ಮೃತಿಯನ್ನ ಒಂದು ಪ್ರಾಕೃತ ಸ್ಥಿತಿಯಲ್ಲಿ ಇಡ್ಲಿಕ್ಕೆ ಬಹಳ ಸಹಾಯಕ ಈ ಒಂದು Brahmi. ಸಾಕಷ್ಟು ಮಾನಸಿಕ ರೋಗಗಳಲ್ಲಿ ಬ್ರಾಹ್ಮಿಯ ಬಳಕೆಯನ್ನ ನೋಡ್ಬೋದು. For example, over thinking, anxiety, depression, OCD, epilepsy, Parkinson's ಇವೆಲ್ಲದರ ಒಂದು ಮಾನಸಿಕ ವಿಕಾರಗಳಲ್ಲಿ ಬ್ರಾಹ್ಮಿಯ ಬಳಕೆ ಮಾಡ್ತಾರೆ. ಬ್ರಾಹ್ಮಿಯ ಜೊತೆ ಕೆಲವೊಂದು ಬೇರೆ ಔಷಧಿಗಳನ್ನು ಕೂಡ ಆಡ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್ ಅಶ್ವಗಂಧ ಇರ್ಬೋದು, ಶಂಖಪುಷ್ಪಿ, ವಚ, ಈ ತರ ಬೇರೆ ಬೇರೆ ಔಷಧಿಗಳನ್ನ ಬ್ರಾಹ್ಮಿಯ ಜೊತೆ ಆ್ಯಡ್ ಮಾಡಲಿ ಕೊಡುವಂಥದ್ದು. ಹೇಗೆ ಕಾಯಿಲೆಯ ಅನುಗುಣವಾಗಿ, ಪ್ರಕೃತಿಯ ಅನುಗುಣವಾಗಿ, ಆ ವ್ಯಕ್ತಿಯ ಪ್ರಕೃತಿಯ ಅನುಗುಣವಾಗಿ ಮತ್ತೆ ಋತುವನ್ನು ಕೂಡ ಗಮನದಲ್ಲಿಟ್ಕೊಂಡು ಈ ತರದ ಒಂದು ಮೆಡಿಸಿನ್ಸ್ ಕಾಂಬಿನೇಷನ್ ಮಾಡಿ ಬ್ರಾಹ್ಮಿಯ ಜೊತೆ ಕೊಡುವಂಥದ್ದು. ಇದು ಕೂಡ ಸಾಕಷ್ಟು ಒಂದು ರಿಸಲ್ಟ್ಸ್ ನಾವು ನೋಡ್ಬೋದು. ಇನ್ನು ಪ್ರಾಣವಾಹ ಸ್ರೋತಸ್ಗೆ ಬಂದಾಗ, ಪ್ರಾಣವಾಹ ಸ್ರೋತಸ್ ಅಂದ್ರೆ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ಗೆ ಬಂದಾಗ ಏನಾಗುತ್ತೆ, ಹೆಚ್ಚು ಕಫಜ ವಿಕಾರಗಳಲ್ಲಿ ಲೈಕ್ ಕೆಮ್ಮು, ನೆಗಡಿ ಈ ಥರದ ಒಂದು ಕಫಜ ವಿಕಾರಗಳಲ್ಲಿ ಅಥವಾ ಸಣ್ಣ ಮಕ್ಕಳಲ್ಲಿ ಸ್ಪೆಸಿಫಿಕಲಿ ಚೆಸ್ಟ್ ರೀಜನ್ ಅಲ್ಲಿ ಕಫ ತುಂಬ್ಕೊಂಡ್ಬಿಟ್ಟಿರುತ್ತೆ, ಮತ್ತೆ ಉಸಿರಾಡ್ಲಿಕ್ಕೂ ಕೂಡ ಕಷ್ಟ ಆಗ್ತಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಈ ಬ್ರಾಹ್ಮಿಯ ಒಂದು ಸ್ವರಸ ತೆಗೆದು ಆ ಸ್ವರಸವನ್ನ ಮಕ್ಕಳಿಗೆ ಕುಡಿಸಿ ನಂತರ ವಮನ ಮಾಡ್ತಾರೆ. ವಮನ ಅಂದ್ರೆ ಶೇಖರಣೆ ಆಗಿರುವಂತಹ ಕಫನ ವಾಂತಿಯ ಮೂಲಕ ಹೊರಗೆ ತೆಗೆಯುವಂಥದ್ದು. ಆದ್ರೆ ನೀವು ಈ ಒಂದು ಮೆಥಡ್ನ ಮನೆಯಲ್ಲಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ವೈದ್ಯರ ಸೂಪರ್ವಿಷನ್ ನಲ್ಲಿ ನೀವು ಈ ಒಂದು ಮೆಥಡ್ನ ಮಾಡಿದ್ರೆ ಇದಕ್ಕೂ ಕೂಡ ನಿಮ್ಗೆ ಸಾಕಷ್ಟು ಒಂದು ರಿಸಲ್ಟ್ಸ್ ಸಿಗುವಂಥದ್ದು. ಇನ್ನು ಡೈಜೆಸ್ಟಿವ್ ಸಿಸ್ಟಮ್ಗೆ ನಾವು ಬಂದಾಗ ಏನಾಗತ್ತೆ, ಬ್ರಾಹ್ಮಿನ ಯಾರು ತಗೊಳ್ಳಿಕ್ಕೆ ಶುರು ಮಾಡ್ತಿರ್ತಾರಲ್ಲ ಅವಾಗ ಅವ್ರಿಗೆ ಏನಾಗ್ತಿರುತ್ತೆ, ಹಸಿವೆ ಕಡಿಮೆ ಆಗಿರುತ್ತೆ, ಊಟ ಮಾಡ್ಲಿಕ್ಕೆ ಮನ್ಸೇ ಆಗ್ತಿರಲ್ಲ, ಈ ತರದ ಒಂದು ಲಕ್ಷಣಗಳು ಕಾಣಿಸ್ಕೊಳಕ್ ಶುರು ಆಗುತ್ತೆ ಬ್ರಾಹ್ಮಿಯ ಸೇವನೆಯಿಂದ. ಆಗ ಏನ್ ಮಾಡ್ಬೇಕಾಗತ್ತೆ, ನಾವು ದೀಪನ ಪಾಚನದ ಒಂದು ಔಷಧಿಗಳ ಪ್ರಯೋಗ ಕೂಡ ನಾವು ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಅಗ್ನಿನ ಇನ್ಕ್ರೀಸ್ ಮಾಡ್ಬೇಕು, ಹಸಿವೆ ಆಗೋ ತರ ನಾವು ಮಾಡ್ಬೇಕಾಗತ್ತೆ. ಅದಕ್ಕೆ ಈ ಒಂದು ಮೆಥಡ್ನ ತಾವು ಫಾಲೋ ಮಾಡ್ಬೋದು. ಒಂದು ಅರ್ಧ ಗಂಟೆ ಊಟಕ್ಕೆ ಮುಂಚೆ ಒಂದು ತುಂಡು ಶುಂಠಿ, ಆ ಶುಂಠಿ ಮೇಲೆ ಸ್ವಲ್ಪ ಸೈಂಧವ ಲವಣ ಸಿಂಪಡಿಸಿ ಊಟಕ್ಕೆ ಮುಂಚೆ ತಗೋಬಹುದು, ಅರ್ಧ ಗಂಟೆ ಮುಂಚೆ. ಇಲ್ಲ ಅದು ಬೇಡ ಅಂತಂದ್ರೆ ತ್ರಿಕಟು ಚೂರ್ಣ. ತ್ರಿಕಟು ಚೂರ್ಣ ಅಂದ್ರೆ 3 ಪದಾರ್ಥಗಳಿರುತ್ತೆ ಅದರಲ್ಲಿ. ಶುಂಠಿ ಇರ್ಬೋದು, ಕರಿಮೆಣಸು ಮತ್ತೆ ಪಿಪ್ಪಲಿ, ಈ 3 ಚೂರ್ಣಗಳ ತ್ರಿಕಟು ಚೂರ್ಣ ಅದು ಕೂಡ ನೀವು ಬಳಕೆ ಮಾಡ್ಬೋದು. ಇದರಿಂದ ಏನಾಗುತ್ತೆ, ನಿಮ್ಗೆ ಹಸಿವೆ ಚೆನ್ನಾಗಾಗತ್ತೆ, ಮತ್ತೆ ಈ ತರದ ಡೈಜೆಸ್ಟಿವ್ ರಿಲೇಟೆಡ್ ಇಶ್ಯೂಸು ನಿಮ್ಗೆ ಇರೋದಿಲ್ಲ, ಊಟನೂ ಚೆನ್ನಾಗಿ ಮಾಡ್ಕೋಬಹುದು. ಆದ್ರೂ ಕೆಲವರಲ್ಲಿ ಏನಾಗತ್ತೆ, Brahmi ಸರಿಯಾಗಿ ನಿಮ್ಗೆ ಡೈಜೆಸ್ಟ್ ಆಗ್ತಿರಲ್ಲ ಅನ್ನೋ ಪಕ್ಷದಲ್ಲಿ ನೀವು ಊಟ ಆದ್ಮೇಲೆ ಇದನ್ನ ಸೇವನೆ ಮಾಡ್ಕೋಬಹುದು ಒಂದು. ಇನ್ನು ಯೂರಿನರಿ ಸಿಸ್ಟಮ್ಗೆ ಬಂದಾಗ ಯೂರಿನರಿ ಸಿಸ್ಟಮ್ ನಮ್ಮ ಮೂತ್ರ ಕೋಶಕ್ಕೆ ಬಂದಾಗ ಅಲ್ಲಿ ಈ ನೋಡಿದಾಗ ಏನ್ ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು, Brahmi ಏನು ನೀರಿನಲ್ಲಿ ನೀರು ಎಲ್ಲಿ ಜಾಸ್ತಿ ಇರುತ್ತಲ್ಲ ಅಲ್ಲಿ ಬೆಳೆಯುವಂಥದ್ದು. ಹಾಗಾಗಿ ನಮ್ಮ ಶರೀರದಲ್ಲಿ ಇದು ಒಂದು ರೀತಿಯಾದಂತಹ ಕ್ಲೇದಕ ಕಫವನ್ನ ಹೆಚ್ಚು ಮಾಡುತ್ತೆ, ವಾಟರ್ ಕಂಟೆಂಟ್ ಅಥವಾ ನೀರಿನ ಅಂಶವನ್ನ ಹೆಚ್ಚು ಮಾಡುತ್ತೆ, ಯೂರಿನ್ ಕ್ವಾಂಟಿಟಿ ಕೂಡ ಹೆಚ್ಚು ಮಾಡುತ್ತೆ. ಹಾಗಾಗಿ ಯಾರಲ್ಲಿ ಯೂರಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರುತ್ತಲ್ಲ, ಫಾರ್ ಎಕ್ಸಾಂಪಲ್ ಉರಿ ಮೂತ್ರ ಇರ್ಬೋದು, ಮೂತ್ರ ಹೋಗ್ಬೇಕಾದ್ರೆ ರಕ್ತ ಪಾಸ್ ಆಗುವಂಥದ್ದು ಇರ್ಬೋದು, ಅಥವಾ ಸ್ಟೋನ್ಸ್ ಅಥವಾ ರೀನಲ್ ಕ್ಯಾಲ್ಕುಲಸ್ ಸಮಸ್ಯೆ ಏನಾದ್ರೂ ಇದ್ರೆ ಅವರು ಕೂಡ ಈ ಒಂದು ಬ್ರಾಹ್ಮಿಯ ಪ್ರಯೋಗ ಮಾಡ್ಕೋಬಹುದು.
ಇನ್ನು ಇದರ ಸೇವನೆ ಹೇಗೆ ಮಾಡಬೇಕು ಅಂತ ನೋಡೋದಾದ್ರೆ, ನಾನು ಮೊದಲೇ ಹೇಳ್ದಾಗೆ ಸ್ವರಸ ಏನಾದರೂ ಅಥವಾ ಜ್ಯೂಸ್, ಈ ಬ್ರಾಹ್ಮಿಯ ಸ್ವರಸ ಏನಾದರೂ ತಾವು ಮಾಡಿದ್ದೇ ಆದರೆ ಒಂದು ಆಲ್ಮೋಸ್ಟ್ 5 to 10 ml ತನಕ ನೀವು ಈ ಸ್ವರಸ ಸೇವನೆ ಮಾಡ್ಕೋಬೋದು. ಆದರೆ ನೀವು ಚೂರ್ಣ, ಬ್ರಾಹ್ಮಿಯ ಚೂರ್ಣ ಏನಾದರೂ ಸೇವನೆ ಮಾಡೋದಾದ್ರೆ 125 milligrams to 1 gram ತನಕ ಇದರ ಸೇವನೆ ಮಾಡ್ಬೋದು. ಎಂಪ್ಟಿ ಸ್ಟೊಮಕ್ಕಲ್ಲಿ ಮಾಡಬೇಕು, ಇಲ್ಲ ಅಂದರೆ ರಾತ್ರಿ ಮಲಗುವ ಮುಂಚೆ ಇದನ್ನ ಸೇವನೆ ಮಾಡ್ಬೋದು. ಯಾರಲ್ಲಿ ಹಸಿವೆ ಕಡಿಮೆ ಇದ್ದು ಊಟ ಮಾಡೋಕ್ಕೆ ಮನಸ್ಸೇ ಇರಲ್ಲ, ಆ ಥರದ ಒಂದು ಸಂದರ್ಭದಲ್ಲಿ ಊಟ ಆದ್ಮೇಲೂ ಕೂಡ ಇದನ್ನ ಸೇವನೆ ಮಾಡ್ಬೋದು. ಇದನ್ನ ಜೇನುತುಪ್ಪ ಇಲ್ಲ ತುಪ್ಪ ಅಥವಾ ಪ್ಲೇನ್ ವಾಟರ್ ಜೊತೆ ಕೂಡ ಅನುಪಾನವಾಗಿ ಇದನ್ನ ಸೇವನೆ ಮಾಡ್ಬೋದು. ಮತ್ತೆ ಇದರ ಫಾರ್ಮುಲೇಷನ್ಸ್ ಅಥವಾ ಕಲ್ಪಗಳು ಆಯುರ್ವೇದದಲ್ಲಿ ನೋಡೋದಾದ್ರೆ ಸಾಕಷ್ಟು ಬ್ರಾಹ್ಮಿಯ ಒಂದು ಫಾರ್ಮುಲೇಷನ್ಸ್ ಕೂಡ ನಾವು ನೋಡ್ಬೋದು. ಒಂದು ಏನ್ ಹೇಳ್ತಾರೆ, Brahmi ಪ್ರಾಶ ಆಗಿರ್ಬೋದು, Brahmi ಘೃತ, Brahmi ಸಿದ್ಧ ತೈಲ ಆಗಿರ್ಬೋದು, Brahmi ವಟಿ, ಸಾರಸ್ವತ ಘೃತ, ಸಾರಸ್ವತ ಚೂರ್ಣ, ಈ ರೀತಿಯಾಗಿ ಸಾಕಷ್ಟು ಒಂದು ಆಯುರ್ವೇದಿಕ್ ಪ್ರಿಪರೇಷನ್ಸ್ನಲ್ಲಿ ಬ್ರಾಹ್ಮಿಯ ಬಳಕೆಯನ್ನ ನಾವು ನೋಡ್ತಾ ಹೋಗ್ಬೋದು. ಇವಿಷ್ಟು ಇವತ್ತು ನಾವು ಒಂದು ಅತ್ಯದ್ಭುತವಾದಂತಹ ಒಂದು ನಮ್ಮ ಬುದ್ಧಿಗೆ ವರದಾನ ಅಂತಾನೆ ಹೇಳ್ಬೋದಾದಂತಹ ಒಂದು ದಿವ್ಯ ಔಷಧಿ ಬ್ರಾಹ್ಮಿಯ ಬಗ್ಗೆ ನಾವು ತಿಳ್ಕೊಂತ ಹೋಗಿದೀವಿ ವೀಕ್ಷಕರೇ. ನಿಮ್ಮೆಲ್ಲರಿಗೂ ಈ ಒಂದು ಸಂಚಿಕೆ ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಮಸ್ಕಾರ.